ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್. ನಾನು K R S ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷ. ಇಂದು ನಮ್ಮೊಟ್ಟಿಗೆ ನಮ್ಮ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದ ಐವನ್ ಫೆರಾ ಅವರು ಇದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಸುನೀತಾ ರೋಜೋರಿ ಅವರು ಇದ್ದಾರೆ. ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಅಭ್ಯರ್ಥಿಯಾದ ಆ, ನಮ್ಮ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡಿದರು ಸೊ ರಂಜನೆ ಅಂತ ಅವರು ಕೂಡ ಇಂದು ನಮ್ಮೊಟ್ಟಿಗಿದ್ದಾರೆ. ನಾವಿಂದು ಇಲ್ಲಿ ಲೈವ್ ಮಾಡ್ತಿರೋ ಮೂಲ ಉದ್ದೇಶ, ಇವರ ಹೆಸರು ಮಣಿ ಅಂತ. ಇವರು ರೇಂಜ್ ಫಾರೆಸ್ಟ್ ಆಫೀಸರು. ಇವರು ಸರ್ಕಾರಿ ನೌಕರಾಗಿ ತಮ್ಮ ಸೇವೆಯನ್ನು ಉತ್ತಮ ರೀತಿಯಲ್ಲಿ ಸೇವೆ ಮಾಡಿದ್ರೂ ಕೂಡ ಸರ್ಕಾರಿ ನಿವೃತ್ತಿ ಆದ ನಂತರ ಇವ್ರ ಮೇಲೆ ಉದ್ದೇಶಪೂರ್ವಕವಾಗಿ ಕೆಲವೊಂದು ಅಧಿಕಾರಿಗಳು ಶಾಮೀಲಾಗಿ ಒಂದು ಸಾವಿರ ರಬ್ಬರ್ ಪ್ಲಾಂಟ್ಗಳನ್ನು ನೀವು ಹಾಳು ಮಾಡಿದ್ದೀರಾ ಅಂತೇಳಿ ಅವರಿಗೆ ಬರಬೇಕಾದಂಥ ನಿವೃತ್ತಿ ನಿಧಿ, ಈ ರಿಟೈರ್ಮೆಂಟ್ ಸೆಟಲ್ಮೆಂಟ್ ಅಮೌಂಟ್ ಅಂತ ಏನಿದೆ ಅದು ಕೊಡ್ದೀರಾ ಕೇವಲ ಒಂದು ಅರ್ಧ ಭಾಗದಷ್ಟು ಹಣವನ್ನು ಕೊಟ್ಟು ಇನ್ನುಳಿದ ಭಾಗವನ್ನು ಉದ್ದೇಶಪೂರ್ವಕವಾಗಿ ಬೇಕು ಅಂತಲೇ ನಿಲ್ಲಿಸಿದ್ದಾರೆ. ಸೊ ಅದರ ಸಲುವಾಗಿ ನಾವಿಂದು ಇಲ್ಲಿಗೆ ಆ ಆ ಅಧಿಕಾರಿಗೆ ಸಂಬಂಧಪಟ್ಟಂಥವ್ರಿಗೆ ಮಾತಾಡಲಿಕ್ಕೆ ಹೋಗ್ತಾ ಇದ್ದೀವಿ. ನಿಮ್ಗೇನು ಸಮಸ್ಯೆ ಆಗಿದೆ, ನೀವು ಎಲ್ಲೆಲ್ಲಿ ಹೋಗಿದ್ರಿ, ಯಾವ ಯಾರಿಗೆಲ್ಲ ಪತ್ರ ಬರೆದಿದ್ದೀರಿ, ಜಡ್ಜ್ಮೆಂಟ್ ಎಲ್ಲ ನಿಮಗೆ ಬಂದಿದೆ ಅಂತ ತಿಳಿದಿದೆ ಅಲ್ವಾ, ಅದ್ರ ಬಗ್ಗೆ ನೀವು ಮಾತಾಡಿ.
ಇಲ್ಲ ಸರ್, ನಾನು ನನ್ನ ಹೆಸರು ಬಿ ಮಣಿ ಅಂತ. ನಾನು
ಆನಂದ ಆನಂದ ಆನಂದಿದೆ ಆನಂದ.
ಹೌದು, ಆ, ಬಿ ಮಣಿ ಅಂತ. ನಾನಿಲ್ಲಿ ಆ, ತೋಟದ ಅಧೀಕ್ಷಕ ಅಂದರೆ ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಆ, ಎರಡು ಸಾವಿರದ ಹತ್ತು ಹತ್ತನೇ ಇಸವಿಯಲ್ಲಿ ಕಲ್ಲಾಜೆ ಎಂಬ ಆ, ರಬ್ಬರ್ ನೆಡುತೋಪಲ್ಲಿ ಸಾವಿರದ ಮುನ್ನೂರೈವತ್ತು ಸ್ಟಾಕ್ ಇರಬೇಕಿತ್ತು. ಅದು ನಾನು ಚಾರ್ಜ್ ತಗೊಂಡದ್ದು ಅದು ಎರಡು ಸಾವಿರದ ಎಂಟನೇ ಇಸವಿಯಲ್ಲಿ ಚಾ ಪ್ಲಾಂಟಿಂಗ್ ಆಗಿದೆ. ನಾನು ಎರಡು ಸಾವಿರದ ಹತ್ತರಲ್ಲಿ ಚಾರ್ಜ್ ತಗೊಂಡದ್ದು. ಆವಾಗಲೇ ನಾನು ಅದರ ಬಗ್ಗೆ ಮೇಲಾಧಿಕಾರಿಗಳಿಗೆ ಆ, ಪತ್ರ ಮುಖೇನ ನಾನು ತಿಳಿಸಿದ್ದೆ. ಆದರೆ ಅವರನ್ನು ಅವರನ್ನು ಪರಿಗಣಿಸದೆ ನೆಕ್ಸ್ಟ್ ಅದಕ್ಕೆ ಗಿಡ ಹಾಕೋಣ, ಗಿಡ ಹಾಕಿದ್ದು ಹೌದು. ಹತ್ತರಲ್ಲಿ ಒಂದು ಸಾವಿರ, ಹನ್ನೊಂದರಲ್ಲಿ ಒಂದು ಸಾವಿರ, ಮತ್ತು ಹನ್ನೆರಡರಲ್ಲಿ ಸಮೇತ ಕೈಯಿಂದ ಆ, ನಿಧಿ ನಾನು ಹಾಕೊಂಡು ಗಿಡಗಳನ್ನು ನೆಟ್ಟಿದ್ದೇನೆ. ಆದರೂ ನನ್ನ ಮೇಲಾಧಿಕಾರಿಗಳ ಹತ್ರನೂ ಹೇಳಿದೆ, ಈ ಸಣ್ಣ ಗಿಡದ ಜೊತೆಯಲ್ಲಿ ದೊಡ್ಡ ಗಿಡ ಅದೊಟ್ಟಿಗೆ ದೊಡ್ಡ ಆ, ಸಣ್ಣ ಗಿಡ ಬೆಳವಣಿಗೆಯಲ್ಲಿ ಬರುವುದಿಲ್ಲ, ಆದರೆ ಇರಲಿ ಪರವಾಗಿಲ್ಲ ಅಂತ ಹೇಳಿದರು. ಮತ್ತು ಅಲ್ಲಿ ಕಾಡು ಪ್ರಾಣಿಗಳ ಹಾ- ಹಾವಳಿದೆ. ಆ, ಇದು ಮುಳ್ಳು ಹಂದಿ, ಮತ್ತು ಕಾಡು ಪ್ರ- ಇದು ಕಡವೆಗಳು, ಜಿಂಕೆಗಳು, ಮತ್ತು ಕಾಡು ಹಂದಿಗಳ ಪ್ರ ವಿಪರೀತ ಹಾವಳಿ ಇದೆ. ಬೇರೆ ಅದಲ್ಲದೆ ಅಲ್ಲಿ ಅದರ ಪಕ್ಕದಲ್ಲೇ ಇನ್ನೊಂದು ಪ್ಲಾಂಟೇಶನ್ ಇದೆ, ಐವತ್ನಾಲ್ಕು ಹೆಕ್ಟೇರ್. ಅ- ಅದರಲ್ಲಿ ಐವತ್ನಾಲ್ಕು ಸಾವಿರ ಹ್ಮ್, ರಬ್ ರಬ್ಬರ್ ಗಿಡಗಳು ಬೇಕಾಗಿತ್ತು. ಅದು ಪೂರ್ತಿ ಹಾಳಾಗಿದೆ. ಅದಕ್ಕೆ ಇದಕ್ಕೆ ಎರಡು, ಇದು ಮೂರು ಹೆಕ್ಟೇರ್ ಪ್ರದೇಶದಲ್ಲಿ ಸಾವಿರದ ಮುನ್ನೂರ ಐವತ್ತು ಗಿಡಗಳು ಬೇಕು. ಇದು ಕಾಡು ಪ್ರಾಣಿಗಳ ಹಾವಳಿಯಿಂದ ಎಲ್ಲ ಸರ್ವನಾಶ ಆಗಿದೆ. ಇ- ಇದಕ್ಕೂ ನಾನು ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದಾಗ ಮತ್ತೆ ಪದೇ ಪದೇ ಅವರ ಗಮನಕ್ಕೂ ತಂದಿದ್ದೇನೆ. ಈಗ ಪೂರ್ತಿಯಾಗಿ ನನ್ನ ಮೇಲೆ ಚಾರ್ಜ್ ಶೀಟ್ ಮಾಡಿ ನನ್ನನ್ನು ಬಲಿಪಶು, ನನ್ನ ತೇಜೋವಧೆಗೆ ಬಲಿಪಶುವನ್ನಾಗಿ ಮಾಡಿದ್ದಾರೆ. ನನ್ನನ್ನು. ನನಗೆ ಬ- ಸಲ್ಲದಕ್ಕ ನಿವೃತ್ತಿ ಆ, ನಂತರ ಹತ್ತು ತಿಂಗಳ ರಜಾ ವೇತನ ಬರಬೇಕು. ಅದರಲ್ಲಿ ಆ, ಎನ್ಕ್ವೈರಿ ಫೇಸ್ ಮಾಡ್ತಾ ಇದ್ದೆ ನಾನು. ಎನ್ಕ್ವೈರಿಯಲ್ಲಿ ನನ್ನ ಪರವಾಗಿ ಆ, ಕೇಸು ನನ್ನ ಪರವಾಗಿ ಆಗಿದೆ. ಅದನ್ನು ನಿಮ್ಮ ವಿಚಾರಣಾ ವರದಿಯನ್ನು ಆ, ಶಿಸ್ತು ಪ್ರಾಧಿಕಾರ ಒಪ್ಪಿಕೊಳ್ಳಲು ಬದ್ಧರಿರುವುದಿಲ್ಲ, ಮತ್ತು ಅದು ಏಕಪಕ್ಷೀಯವಾಗಿರುತ್ತದೆ. ಆ, ಮತ್ತು ಆ, ಪೂರ್ವಾಗ್ರಹ ಪೀಡಿತ ಜಿಲ್ಲಾ ಆ, ಆ, ಸೆಷನ್ ನ್ಯಾಯಾಧೀಶರು ರಿಟೈರ್ಡು ಇವರು ಎನ್ಕ್ವೈರಿ ಮಾಡಿದ್ದು. ಇದು ಕ್ಲೀನ್ ಅವರ ಲೆಟರ್ ನನ್ನ ಹತ್ರ ಇದೆ, ಅವರ ವರದಿ ನನ್ನ ಹತ್ರ ಇದೆ. ಅದನ್ನು ಮೇಲಾಧಿಕಾರಿಗಳಿಗೆ ನಾನು ಎಲ್ಲ ಮನವಿ ಮಾಡಿಕೊಂಡೆ ಈ ಬಗ್ಗೆ, ಇಲ್ಲ ಯಾವುದಕ್ಕೂ ಸ್ಪಂದನೆ ಮಾಡಿಲ್ಲ. ನಂತರ ಗೌರ್ಮೆಂಟ್ ಇದು ಬೊಮ್ಮಾಯಿ ಸರ್ಕಾರ ಅವರಿಗೆ ಬರೆದೆ, ಮತ್ತು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಅವರಿಗೂ ಬರೆದೆ, ರಾಷ್ಟ್ರಪತಿಗಳಿಗೆ ಬರೆದೆ. ರಾಷ್ಟ್ರಪತಿಗಳಿಗೆ ಬರೆದಕ್ಕೆ ಇವರು ಏನು ಬರ್ದಿದ್ದಾರೆ ಅಂದರೆ, ನನಗೆ ಕೋಟ್ಯಾಂತರ ರೂಪಾಯಿ ಸಂಬಳ ಕೊಟ್ಟಿದ್ದಾರೆ, ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿದ್ದಾರೆ, ಮತ್ತು ವಸತಿ ಕೊಟ್ಟಿದ್ದಾರೆ. ನಾನು ಹಾಗಿದ್ರೆ ಕೆಲಸ ಮಾಡಲಿಲ್ವ? ಮೂವತ್ತೊಂದು ವರ್ಷ ಆರು ತಿಂಗಳು ನಾನು ನಿಗಮದಲ್ಲಿ ಸೇವೆ ಸಲ್ಲಿಸಿದ್ದೇನೆ ಸರ್. ಈಗ ಬೇರೆ ಪೆನ್ ಆ, ನನಗೆ ಪಿಂಚಣಿ ಇಲ್ಲ, ಮನೆಯಲ್ಲಿ ಏನು ಆದಾಯ ಇಲ್ಲ, ಒಂದು ಆ, ದಿನ ಒಪ್ಪತ್ತಿನ ಊಟಕ್ಕೂ ನನಗೆ ಕಷ್ಟ ಆಗಿದೆ. ಇಷ್ಟು ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ ಸರ್.
ಸ್ನೇಹಿತರೆ, ಇದ್ರ ಸಲುವಾಗಿ ಅಲ್ಲಿ ಮಾತಾಡಲಿಕ್ಕೆ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಕಂಟಿನ್ಯೂ. ಈ ಆಫೀಸರ್ ಯಾರು? ಸರ್ ನಮಸ್ಕಾರ, ನಾವು KRS Party-ಯಿಂದ ಬರ್ತಾ ಇದ್ದೀವಿ.
ಯಾವುದು?
K R S party.
ಹಾ, ಕೂತ್ಕೊಳ್ಳಿ.
ಸರ್ ನಮಸ್ತೆ ಸರ್, ನಾನು ಮನೆಯಿಂದ.
ಅವ್ರ ಹೆಸರು ಮಣಿ ಅಂತ.
ಹಾ, ಗೊತ್ತು.
ಅವರು ರಿಟೈರ್ಮೆಂಟ್ ಆಗಿ ಎಷ್ಟು ವರ್ಷ ಆಯಿತು?
ಆರು ವರ್ಷ.
ಆರು ವರ್ಷ ಆದರೂ ಕೂಡ ಒಂದು ಸಾವಿರ ಗಿಡ ಅವ್ರಿಗೆ ರಬ್ಬರ್ ಗಿಡ ಅವರಿಗೂ ತೊಂದರೆ ಆಗಿದೆ ಅಂತೇಳಿ ಬೇಕು ಅಂತೇಳಿ ಅವರ ಅಮ್ಮ ಅವ್ರಿಗೆ ಸೆಟಲ್ಮೆಂಟ್ ಅಮೌಂಟ್ ಏನಿರುತ್ತೆ, ಇಲ್ಲಿ ಹಾಲಿಡೇಸ್ ಅಮೌಂಟ್ ಇರುತ್ತಲ್ವ, ಅದನ್ನು ಸ್ಟಾಪ್ ಮಾಡಿದ್ದಾರೆ.
ಹಾ. ಹೌದು.
ಅದು ಯಾಕೆ ಸ್ಟಾಪ್ ಮಾಡಿದ್ದಾರೆ ಅಂತ ನಮಗೆ ಒಂದು ಸ್ವಲ್ಪ ಮಾಹಿತಿ ಬೇಕಾಗಿತ್ತು.
ಮಾಹಿತಿ ಅಂತ ಹೇಳಿದ್ರೆ, ನಾವು ಇಲ್ಲಿಂದ ಅವ್ರದ್ದೆಲ್ಲ ಲೀವ್ ಸ್ಯಾಲ್ರಿ ಅದು ಇದು ಕೊಡುವಂಥದ್ದನ್ನೆಲ್ಲ ಕ್ಯಾಲ್ಕುಲೇಷನ್. ನಮಗೆ payment authority M D office Bengaluru, ನಾವಲ್ಲ ಇಲ್ಲಿ ಪೇಮೆಂಟ್ ಮಾಡೋದು. ಅಲ್ಲಿಂದ ಅಲ್ಲಿಂದ ಅದೇನೋ ಒಂದು ಅವ್ರದ್ದು ಕೇಸು ಉಂಟು ಅಂತ ಹೇಳಿ, ಯಾವುದೋ ಒಂದು ಪೆಂಡಿಂಗ್ ಕೇಸ್ ಉಂಟು ಅಂತ ಹೇಳಿ ಒಂದು ಲೆಟರ್ ಬಂದಿದೆ. ಅದನ್ನು ಡಿಡಕ್ಟ್ ಮಾಡಿ ಬಾಕಿ ಅಮೌಂಟ್ ಅಲ್ಲಿಂದ ನಮಗೆ ಇಲ್ಲಿಗೆ ಪೇಮೆಂಟ್ ಆಗಿದೆ, ಅದನ್ನು ಅವರಿಗೆ ರೆಮಿಟೆನ್ಸ್ ಆಗಿದೆ. ಬ್ಯಾಲೆನ್ಸ್ ಅಮೌಂಟ್ ಏನೋ ಸ್ವಲ್ಪ ಬಾಕಿ ಇರಬೇಕು ನನಗೆ ತಿಳಿದ ಮಟ್ಟಿಗೆ. ನಾನು ಅಂದ್ರೆ ನಾನು ಅವರಿಗೆ ಪೇಮೆಂಟ್ ಮಾಡುವ ಪೀರಿಯಡ್ ಅಲ್ಲಿ ನಾನು ಇಲ್ಲಿ ಇರಲಿಲ್ಲ. ಇತ್ತೀಚೆಗೆ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದೆ. ಆದ್ರೆ ನಾನು ಮಾಹಿತಿ ತಿಳ್ಕೊಂಡ ಪ್ರಕಾರ ಹಾಗೆ ಬೇಕಿದ್ರೆ ಇದು ಏನಾಗಿದೆ ಅಂತ ಬೇಕಿದ್ರೆ ಒಂದು ಫೈಲ್ ನೋಡಿ ಕ್ಲಿಯರ್ ನೋಡಿ ನೀವು ಹೇಳ್ಬೋದು.
ಆಯ್ತಾ? ಇಲ್ಲಿಂದ ಏನು ಬಾಕಿ ಆಗ್ಲಿಲ್ಲ ಅವರಿಗೆ ಪೇಮೆಂಟ್.
ಹ್ಞೂ
ಎಲ್ಲ ಪೇಮೆಂಟ್ ಮಾಡುವಂಥದ್ದನ್ನೆಲ್ಲ ಆಗಿದೆ ಅವರಿಗೆ ಪೇಮೆಂಟ್.
ಅಲ್ಲ, ನಿಮ್ಮ ಹತ್ರ ಪ್ರೂಫ್ ಇದೆಯಾ ಅವರಿಂದನೇ ಒನ್ ತೌಸಂಡ್ ರಬ್ಬರ್ ಗಿಡ ಹಾಳಾಗಿದೆ ಅನ್ನೋದಕ್ಕೆ ನಿಮ್ಮ ಹತ್ರ ಎವಿಡೆನ್ಸ್ ಇದೆಯಾ?
ಇಲ್ಲ, ಅದು ಏನು ಕೇಸು ಅಂತ ನನಗೆ ಅದರ ಬಗ್ಗೆ ಮಾಹಿತಿ ಏನಿಲ್ಲ. ಮಾಹಿತಿ ನಾನು ಇನ್ನೂ ತಿಳ್ಕೊಳ್ಬೇಕಷ್ಟೇ.
ಹಾಂ
ಏನು ರಬ್ಬರ್ ಗಿಡ ಆಗಿದೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಅವರಿಗೆ. ಏನೋ ಪಾರ್ಟ್ ಅಮೌಂಟ್ ಪೇಮೆಂಟ್ ಆಗಿದೆ ಅಂತೆ, ಪಾರ್ಟ್ ಬಾಕಿ ಇದೆ ಅಂತ ಅಷ್ಟು ಮಾಹಿತಿ ಮಾತ್ರ ನನಗೆ ಗೊತ್ತಿರೋದು. ಇನ್ನು ಫೈಲ್ ಏನಾದರೂ ರೆಫರ್ ಮಾಡಿ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅವರು ನಮ್ಮ ಹತ್ರ ಆ ಬಗ್ಗೆ ಏನು ಜಾಸ್ತಿ ವಿಚಾರಿಸ್ಕೊಂಡಿರ್ಲಿಲ್ಲ. ನಾನು ಬಂದ್ಮೇಲೆ ಇಲ್ಲಿಗೆ ಅದರ ಬಗ್ಗೆ ಆ ಬಗ್ಗೆ ಏನು ಕರೆಸ್ಪಾಂಡೆನ್ಸ್ ಆಗಲಿಲ್ಲ, ಏನಿಲ್ಲ, ಮಾಹಿತಿ ಇಲ್ಲ ನನಗೆ ಅದು.
ಹ್ಞೂ
ಈಗ ಕೋರ್ಟಿಂದ ಜಡ್ಜ್ಮೆಂಟ್ ನಾನು ತಿಳಿದ ಜಡ್ಜ್ಮೆಂಟ್ ಕಾಪಿ ಓದಿದೆ, ಅವ್ರ ಪರವಾಗಿ ಅದು ಬಂದಿದೆ, ಕೊಡಬೇಕು ಸಲ್ಲಬೇಕಾಗಿದೆ ಅಂತ.
ಹ್ಮ್ ಹ್ಮ್
ಆದರೆ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರ ಏನೋ ಸ- ಸಂದಿದೆ.
ಪೇಮೆಂಟ್
ಇನ್ನು ಉಳಿದ ಚಿಲ್ಲರೆ ಸುಮಾರು ಐದು ಲಕ್ಷದಲ್ಲಿ ಇನ್ನು ಉಳಿದಿದ್ದು ಸಲ್ಲಬೇಕಾಗಿದೆ.
ಮೂರ ಮೂ
ಆ,
ಇದಕ್ಕೆ ನಿಮ್ಮ ಕಡೆಯಿಂದ ಯಾವ ತರ ಪ್ರಯತ್ನ ಪಡ್ತೀರಾ ಅವರಿಗೆ ಮುಂದಿನ ಪೇಮೆಂಟ್ನ ಅವರಿಗೆ ಕೊಡುವಂಥದ್ದು
ಅಲ್ಲ, ನಮ್ಮ ಕಡೆಯಿಂದ ನೀವು ಏನಿದ್ರು ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದಾರೆ, ಅದು ಬೆಂಗಳೂರು ಹೆಡ್ ಆಫೀಸಲ್ಲಿ,
ಏನಿದೆ?
ಅಲ್ಲ ಸರ್, ನಿಮ್ಮ ಮೇಲಧಿಕಾರಿ ಯಾರು ಬರ್ತಾರೆ?
ಆಯ್ತಾ?
ನನ್ನ ಮೇಲಧಿಕಾರಿ ಇಲ್ಲಿ ಮಟ್ಟಿಗೆ ಇವರಲ್ಲ, ಇವರು ಆಸ್ ಎ ಸೂಪರ್ಡೆಂಟು.
ಹಾಂ ಹಾಂ
ಈಗ ಇನ್ಚಾರ್ಜ್ ಯಾರು ಸುಬ್ಬಯ್ಯ ನಾಯ್ಕ ಅಂತ ಇದ್ದಾರೆ.
ಅವರು ಡಿವಿಷನಲ್ ಮ್ಯಾನೇಜರ್ ಸುಬ್ಬಯ್ಯ ನಾಯ್ಕ ಅವರು.
ಆ ಡಿವಿಷನ್ ಮ್ಯಾನೇಜರ್ ಗೊತ್ತಿಲ್ವಾ ಅವ್ರ ಕಡೆಯಿಂದ ಯಾವುದೇ ತಪ್ಪಿಲ್ಲ, ನಾನು ಮೇಲಧಿಕಾರಿಗೆ ಪತ್ರ ಬರೆದು ಕೊಡ್ಬೋದು ಅಂತ?
ಯಾವ್ದು ಹೇಳಿ?
ಈಗ ಅವ್ರದ್ದು ಒನ್ ತೌಸಂಡ್ ಪ್ಲಾನೆಟ್ ಗಿಡ ಏನಿದೆ ಅವರಿಂದ ಹಾಳಾಗಿಲ್ಲ, ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಆರೋಪ ಹಾಕಿದ್ದಾರೆ ಅಂತೇಳಿ ಆ ಡಿವಿಷನ್ ಮ್ಯಾನೇಜರು ಪತ್ರ ಬರೆದು ಅವ್ರ ಹೆಡ್ ಆಫೀಸ್ ಕೊಡ್ಬೋದಲ್ವಾ?
ಹೌದು, ಯಾಕಂತ ಹೇಳಿದ್ರೆ ಅವರು ಇಲ್ಲಿ ಪ್ಲಾಂಟೇಶನ್ ಸೂಪರಿಂಟೆಂಡೆಂಟ್ ಆಗಿರುವಾಗ ಇವರು ಏನು ಡಿವಿಷನಲ್ ಮ್ಯಾನೇಜರ್ ಆಗಿರ್ಲಿಲ್ಲ.
ಹ್ಞೂ
ಇಲ್ಲಿ ಏನಾಗಿದೆ, ಏನು ನಷ್ಟ ಆಗಿದೆ ಅನ್ನೋ ಮಾಹಿತಿ ಅವರು ಸಹ ಇತ್ತೀಚೆಗೆ ಆಗಿ ಒಂದು ಏಳು ತಿಂಗಳ ಇತ್ತೀಚೆಗೆ ಅವರು ಇನ್ಚಾರ್ಜ್ ಆಗಿದ್ದಾರೆ ಇಲ್ಲಿ.
ಹ್ಞೂ
ಯಾರು ಡಿವಿಷನ್ ಮ್ಯಾನೇಜರ್ ಇಲ್ಲದೆ ಇದ್ದ ಕಾರಣ ಅವರು ಅವರಿಗೂ ಅದರ ಬಗ್ಗೆ ಪೂರ್ಣ ಮಾಹಿತಿ ಇರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇದು ಎಷ್ಟು ಎಷ್ಟು ವರ್ಷ ಹಿಂದೆ ಆಗಿದ್ದು?
ಎರಡು ಸಾವಿರದ ಇದು ಪ್ಲಾಂಟಿಂಗ್ ಆದ ಎರಡು ಸಾವಿರದ ಎಂಟರಲ್ಲಿ, ಹದಿನಾರು ವರ್ಷಕ್ಕಿಂದ
ಎರಡ್ ಸಾವಿರದ ಎಂಟರಲ್ಲಿ ಆವಾಗ ಆಗಿದ್ದು. ಈಗ ಫೈಲಿಯರ್ ಆಗಿದ್ಯಾ, ಏನಾಗಿದೆ ಪ್ರಾಬ್ಲಮ್ ಅಂತ ಅವರಿಗೆ ಈಗಿದ್ದ ನಮ್ಮ ಡಿವಿಷನ್ ಮ್ಯಾನೇಜರ್ಗೆ ಗೊತ್ತಿರ್ಲಿಕ್ಕಿಲ್ಲ. ಅಂದ್ರೆ ಡಾಕ್ಯುಮೆಂಟ್ಸ್ ಇರ್ತದೆ, ಅದೇನು ಇದಾಗೋದಿಲ್ಲ.
ಈಗ ಡಾಕ್ಯುಮೆಂಟ್ಸ್ ಅವ್ರಿಗೆ ಸಂಬಂಧಪಟ್ಟ ನಿಮ್ಮ ಹತ್ರನೇ ಇರ್ತದೆ ಈ ಆಫೀಸಲ್ಲಿ,
ಒಂದು
ಹಾ, ನೋಡ್ಬೋದು ಅದನ್ನು.
ಅದನ್ನು ಆದಷ್ಟು ತೆಗೆದು ನೋಡೋ ಪ್ರಯತ್ನ ಮಾಡ್ತೀರಾ ನೀವು?
ಮಾಡೋಣ ಮಾಡೋಣ.
ಇವತ್ತು ಮಾಡೋದಾ?
ಅಲ್ಲ, ಒಂದು ತನಿಖೆ ಮಾಡಿ ಅವ್ರಿಗೇನು ತೊಂದರೆ ಆಗಿಲ್ಲ, ಅವ್ರಿಗೇನು
ಅಲ್ಲ ಸರ್, ನೀವು ಏನಿದ್ರು ಇದನ್ನು ಇದರ ಬಗ್ಗೆ ನೀವು ಯಾಕಂದ್ರೆ ಡಿವಿಷನ್ ಲೆವೆಲ್ ಅಲ್ಲಿ ಅದನ್ನು ಸೆಟಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಡಿ ಡಿವಿಷನ್ ಮ್ಯಾನೇಜರು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಇದು ಏನಿದ್ರು ಮ್ಯಾನೇಜಿಂಗ್ ಡೈರೆಕ್ಟರ್ ಲೆವೆಲ್ ಅಲ್ಲಿ ಆಗಬೇಕು ಇದು.
ಅವ್ರ ಹೆಸರೇನು ಸರ್? ರಾಧಾ
ಅವರು ರಾಧಾದೇವಿ ಅಂತ.
ರಾಧಾದೇವಿ ಅವರು ಏನಾಗಿದ್ದಾರೆ ಅವರು?
ಅವ್ರು managing director, principal chief conservator.
ಹಾಂ, ಚೀಫ್ ಆಫೀಸರ್ ಅವರು.
ಎಲ್ಲಿರೋದು ಅವ್ರಿರೋದು?
ಅವರು ಬೆಂಗಳೂರಲ್ಲಿ
ಬೆಂಗಳೂರು.
ಬೆಂಗಳೂರಲ್ಲಿ.
ಪಿ ಸಿ ಸಿ ಎಫ್ ಅವರು.
ಅಲ್ಲ, ಒಂದ್ಸಲಿ ಇಲ್ಲಿಂದ ಒಂದು ಪತ್ರ ಬರೆದು ನೋಡಿ ಅವ್ರ ಕಡೆಯಿಂದ ಏನು ಸ್ಪಂದನೆ ಬರುತ್ತೆ ಅಂತ ನಮಗೊಂದು ಮಾಹಿತಿ ಕೊಡಿ.
ಹೌದು, ಅವರಿಗೆ ಸಂಬಂಧಪಟ್ಟ
ಇಲ್ಲ, ಅವರು ನಮಗೆ ಏನು ಪ್ರಾಬ್ಲಮ್ ಅಂತ ಕೊಟ್ಟರೆ ನಾವು ಅದನ್ನು ಕಳಿಸ್ತೇವೆ, ಲೆಟರ್ ಕಳಿಸ್ತೇವೆ.
ರೆಪ್ರೆಸೆಂಟೇಷನ್ ಕೊಟ್ಟು
ಅದೇ ಈಗ ಅವರು ಏನು ಸಮಸ್ಯೆ ಇದೆ ಅಂತ ನಿಮ್ಗೊಂದು ಲೆಟರ್ ಕೊಡ್ತಾರೆ, ನೀವು ಅದನ್ನು ರಾಧಾದೇವ್ರು ಕಳಿಸ್ಕೊಡಿ. ಅವ್ರ ಕಡೆಯಿಂದ ಏನು ಆನ್ಸರ್ ಬರುತ್ತೆ ಅಂತ ನೋಡಿ ನಾವು ಮತ್ತೆ ಬಂದಿಲ್ಲಿ ನಮಗೊಂದು ಅದೊಂದು ಲೆಟರ್ ಕೊಟ್ಟರೆ ನಾವು ಮತ್ತೆ ನೋಡಿಕೊಂಡು ನಾವು ಮುಂದಿನ ಕ್ರಮ ನಾವು ತೊಗೊತೀವಿ. ಅಲ್ಲಿ ಬೇಕಾದ್ರೆ ಅಲ್ಲೇ ಹೋಗಿ ನಾವು ಒಂದು ಹೋರಾಟ ಅಥವಾ ಧರಣಿ ಮಾಡಿ ಅವರಿಗೆ ಬರ್ತಕ್ಕಂಥ ಅಮೌಂಟನ್ನು ನಾವು ತೆಗೆದುಕೊಡ್ತೀವಿ.
ಸಂಬಂಧ
ಯಾಕಂದರೆ ಒಬ್ಬರಿಗೆ ಅನ್ಯಾಯ ಆಗ್ತಿರ್ಬೇಕಾದ್ರೆ ನೋಡ್ಕೊಂಡು ಕುತ್ಕೊಂಡಿರೋಕೆ ಅದು ತಪ್ಪಲ್ವಾ? ಸಾರ್ವಜನಿಕರಾಗಿ ಜನಸಾಮಾನ್ಯರಾಗಿ ನಾವೊಂದು ಕೇಳೋ ನಮ್ಮ ಕರ್ತವ್ಯ ಅದು. ಅವ್ರ ಪಾಪ ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಹಾಂ, ಫಾರೆಸ್ಟ್ ಆಫೀಸರ್ ಅಂತ ಒಂದು ಹಗಲು ರಾತ್ರಿ ದುಡ್ದಿರ್ತಾರೆ ಅವರು. ಹಾಂ, ಪ್ರಾಣಿಗಳ ಹತ್ರ ಎಲ್ಲ ಒಂದು ಹಿಂಸೆ ಆಗಿರುತ್ತೆ ಅವ್ರಿಗೆ, ಜನರ ಹತ್ರ ಹಿಂಸೆ ಆಗಿರುತ್ತೆ. ಅಂಥ ಸಮಸ್ಯೆದಲ್ಲಿ ಅವರು ಸಮಯದಲ್ಲಿ ಅಂತ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಬರಬೇಕಾದ ಹಣವನ್ನು ಅವ್ರಿಗೆ ನೋಡಿ, ಅವ್ರು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಸಿಚುವೇಶನ್ನು. ಸೊ ಆರು ವರ್ಷ ಏಳು ವರ್ಷದಿಂದ ಅವ್ರಿಗೆ ಪಾಪ ಫಿನಾನ್ಷಿಯಲಿ ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ ಅವರು. ಅವ್ರು ಕೊಡಬೇಕಾದ್ರೆ ಅಮೌಂಟ್ ಒಂದು ಸ್ವಲ್ಪ ಸೆಟಲ್ಮೆಂಟ್ ಆಗಿಬಿಟ್ರೆ ಅವ್ರಿಗೊಂದು ಆರ್ಥಿಕವಾಗಿ ಒಂದಷ್ಟು ಚೇತರಿಸ್ಕೊಳ್ಳೋಕ್ಕೆ ಅವ್ರಿಗೊಂದು ಅನುಕೂಲ ಆಗ್ತದಲ್ವಾ? ಸೊ ನಿಮ್ಮ ಕಡೆಯಿಂದ ಏನು ಮಾಡಬೇಕು ದಯವಿಟ್ಟು ನೀವು ಮಾಡಿಕೊಡಿ.
ಅದು ಡಿವಿಷನ್ ಲೆವೆಲ್ ಮಾಡ ಈ ಡಿವಿಷನ್ ಆಫೀಸ್ ಲೆವೆಲಲ್ಲಿ ಮಾಡುವಂಥದ್ದಲ್ಲ. ನಿಮಗೆ ಜಾಸ್ತಿ ಮಾಹಿತಿ ಬೇಕಿದ್ರೆ ನಮ್ಮದು ಸುಬ್ಬಯ್ಯ ಅಂತ ಇದ್ದಾರೆ ಡಿವಿಷನ್ ಮ್ಯಾನೇಜರ್, ಅವರನ್ನು ನೀವು ಸಂಪರ್ಕಕ್ಕೆ ಹೋಗಿ ಅವರಿಂದ ಮಾಹಿತಿ ಪಡ್ಕೋಬಹುದು.
ಎಲ್ಲಿರ್ತಾರೆ ಅವರು?
ಅವರು ಈಗ ಇವತ್ತು ಬರೋದು ಡೌಟ್, ಅವರು ಯಾವಾಗಲೂ ಬರ್ತಾ ಇಲ್ಲ ಆಫೀಸಿಗೆ. ಅವರು ಪುತ್ತೂರು ಸಬ್ ಡಿವಿಷನ್ ಅಲ್ಲಿ ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಪುತ್ತೂರು ಪುತ್ತೂರಲ್ಲಿ ಎ ಸಿ ಎಫ್ ಆಫೀಸಲ್ಲಿ.
ಎಲ್ಲಿ ಸರ್, ಇಲ್ಲೇ ಸಿಗ್ತಾರೆ ಈಗ ಹೋದ್ರೆ ಪುತ್ತೂರಲ್ಲಿ. ಈಗ ಅವ್ರಿಗೆ ಸಂಬಂಧಪಟ್ಟ ದಾಖಲಾತಿ ನೀವು ನಮಗೆ ಪ್ರೊವೈಡ್ ಮಾಡ್ಬೋದಾ ಅಥವಾ ಅವರಿಗೆ ಪ್ರೊವೈಡ್ ಮಾಡ್ಬೋದಾ?
ಸಂಬಂಧಪಟ್ಟದ್ದು ಅವರಿಗೆ ಹೇಗೆ ಅಂತ ಹೇಳಿದ್ರೆ ನೋಟಿಸ್ ಕೊಡುವಂಥದ್ದು ಅದು ಇದೆ ಎಲ್ಲ ಡಿವಿಷನ್ ಇಲ್ಲಿಂದ ಅವರಿಗೆ ಕೊಟ್ಟಾಗಿದೆ. ನಾವು ಈಗ ಅವರಿಗೆ ರೆಕಾರ್ಡ್ ಏನಾದರೂ ಪ್ರೊವೈಡ್ ಮಾಡುವಂಥದ್ದು ಇನ್ನು ಏನು ಉಳಿದಿಲ್ಲ. ಏನು ಎನ್ಕ್ವೈರಿ ಆಗಿದೆ, ಅದಾದ್ರ ಮೊದಲು ನೋಟಿಸ್ ಅವರಿಗೆ ಆಗಿದೆ ಏನೋ, ಮೊದಲು ಸುಮಾರು ನೋಟಿಸ್ ಆಗಿದೆ, ನೋಟಿಸ್ಗೆ ಅವರು ಆನ್ಸರ್ ಮಾಡಿದ್ದಾರೆ ಇಲ್ಲೋ ಗೊತ್ತಿಲ್ಲ, ಅದೇನು ನಂಗೆ ಗೊತ್ತಿಲ್ಲ, ಆನ್ಸರ್ ಮಾಡಿರ್ಬೇಕು. ಆಮೇಲೆ ಎನ್ಕ್ವೈರಿ ಆಗಿದೆ, ಎನ್ಕ್ವೈರಿ ರಿಪೋರ್ಟ್, ಎನ್ಕ್ವೈರಿಯಲ್ಲಿ ಏನು ಅಂತ ರಿಪೋರ್ಟು ಅದು ಸಹ ಅವರಿಗೆ ಸಿಕ್ಕಿದೆ, ಅದೆಲ್ಲ ಅವ್ರ ಹತ್ರ ಇದೆ. ನಾವು ಹೊಸದಾಗಿ ಅವರಿಗೆ ಏನು ಡಾಕ್ಯುಮೆಂಟ್ಸ್ ಕೊಡುವಂಥದ್ದು ಏನಿಲ್ಲ,
ಸರಿ, ಈಗ ಕೋರ್ಟಿನ ಜಡ್ಜ್ಮೆಂಟ್ ಅವ್ರ ಪರವಾಗಿ ಬಂದ ಮೇಲೆ ಕೋರ್ಟ್ ಹೇಳೋದನ್ನು ಮಾಡ್ಬೇಕಾಗುತ್ತೆ ಅಲ್ವಾ?
ಮಾಡಬೇಕಾಗ್ತದೆ.
ಈಗ ಹಾಗಾದ್ರೆ ಅದು ಇಲಾಖೆಯಲ್ಲಿ ಯಾರು ಸಹ ಅವ್ರ ಸಂಬಳನ ಹೋಲ್ಡ್ ಮಾಡಿಟ್ಟಿದ್ದಾರೆ ಅವರು ತಪ್ಪದು.
ಹೌದು, ಈಗ ನಮ್ಗೆ ನಾವು ಅದನ್ನು ಇದು ಮಾಡಿರೋದಲ್ಲ, ಇಲ್ಲಿ ನಾವೇನು ಹೋಲ್ಡ್ ಮಾಡಿಟ್ಟಿಲ್ಲ, ಆಯ್ತಾ?
ಹೌದು
ಈಗ ನಮ್ಮ ಪಕ್ಷದ ಲೆಟರ್ಡಲ್ಲಿ ನಾವು ಮಾಹಿತಿ ಬರೆದು ಕೊಡ್ತೀವಿ ನಿಮಗೆ, ಅವ್ರದ್ದು ಸಮಸ್ಯೆ ಇರೋದು. ನೀವು ನಿಮ್ಮ ಮೇಲಧಿಕಾರಿಗೆ ಕಳಿಸ್ಕೊಡಿ, ಅವ್ರ ಕಡೆಯಿಂದ ಏನು ಮಾಹಿತಿ ಬರುತ್ತೆ ಅಂತ ನಮಗೆ ತಿಳಿಸಿ, ನಾವು ಮುಂದೆ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ಕೊಂಡು ಮಾಡ್ತೀವಿ.
ಎಲ್ಲ ಪತ್ರ ಮುಖೇನ ಮಾಡೋಣ ಸರ್.
ಮಾಡೋಣ.
ಹೌದು, ಈ ಕೋರ್ಟ್ ಜಡ್ಜ್ಮೆಂಟ್ ಕಾಪಿ ಏನಿದೆ ಅದನ್ನ ಇಟ್ಕೊಂಡು ಮಾಡಬೇಕು, ಅದನ್ನ ಇಟ್ಕೊಂಡು ಇದು ಮಾಡಬೇಕು.
ಹಾಂ,
ಅದೆಲ್ಲ ಫುಲ್ ಮಾಹಿತಿ.
ಕೋರ್ಟ್ ಜಜ್ಮೆಂಟ್ ಮೋಸ್ಟ್ಲಿ ಏನಿಲ್ಲ, ಕೋರ್ಟಲ್ಲಿ ಏನು ಹೋಗ್ಲಿಲ್ಲ ನಾನು ಎನ್ಕ್ವೈರಿ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿಯನ್ನು ಮಾಡಿದ್ದಾರೆ ಅಷ್ಟೇ.
ಅಲ್ಲ, ನಮ್ಮ ಅದೇ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ, ಇಂಟರ್ನಲ್ ಕೋರ್ಟು.
Internal court
ಅಲ್ಲ, ಇಂಟರ್ನಲ್ ಕೋರ್ಟಲ್ಲೇ ಆಗಲಿ ಅವ್ರಿಗೆ ಅವ್ರ ಪರವಾಗಿ ಜಡ್ಜ್ಮೆಂಟ್ ಬಂದಿದೆ ಅಲ್ವಾ?
ಅವ್ರ ಪರವಾಗಿ ಬಂದಿದೆ.
ಮತ್ತು ಪಾಪ ಅವ್ರಿಗೆ ಕೊಡೋದಕ್ಕೆ ಏನು ಸಂಕಟ ಅವ್ರಿಗೆ? ಅವ್ರ ದುಡ್ಡಲ್ಲಿ ಏನೋ ಕೊಡ್ತಾರ? ರಾಧಾದೇವ್ರ ದುಡ್ಡಲ್ಲಿ ಏನೋ ಕೊಡ್ತಾರ ಅವರು? ಅಥವಾ ಅವ್ರ ಅಕೌಂಟಿನ ತೆಗೆದು ಅಮೌಂಟ್ ಕೊಡ್ತಾರಾ? ಇಲ್ಲ ತಾನೇ. ಅವರು ಮಾಡಿರೋ ಸೇವೆಗೆ ಅವ್ರು ದುಡ್ಡು ಕೊಡ್ತಿದ್ದಾರೆ. ಅದನ್ನು ಕೊಡೋದಕ್ಕೆ ಉದ್ದೇಶಪೂರ್ವಕವಾಗಿ ಬೇಕು ಅಂತೆಲ್ಲ ಪಾಪ ಸ್ಟಾಪ್ ಮಾಡಿದ್ರೆ ಅವ್ರು ಏನು ಮಾಡಬೇಕು? ಸರಿ ಸರ್, ನಿಮ್ಮ ಹತ್ರ ಮಾತಾಡೋನು ಪ್ರಯೋಜನ ಇಲ್ಲ.
ಇಲ್ಲ ಇಲ್ಲ, ನಾವು ನಮ್ಗೇನ ಸರಿ ನೀವು ಕೊಡಿ, ಏನು
ನಾವೀಗ ಬರೆದು ಕೊಡ್ತೀವಿ, ನಾವೀಗ ಲೆಟರ್ ಬರೆದು ಕೊಡ್ತೀವಿ. ಅದನ್ನು ಆದಷ್ಟು ನಿಮ್ಮ ಮೇಲಧಿಕಾರಿಗೆ ತಿಳಿಸ್ಕೊಡಿ. ನಾವು ಮತ್ತೇನು ಮಾಡಬೇಕು ಅಂತ ನೋಡಿ.
ನಾವು ಮೇಲಾಧಿಕಾರಿಗಳಿಗೆ ಬರಿತೇವೆ, ನೀವೇನು ಕೇಳಿದ್ರೆ ಅದನ್ನು ಕೊಡ್ತೇವೆ ಅವರಿಗೆ.
ಹೌದು, thank you.
ಸರಿ, thank you thank you sir.
ತಗೊಳ್ಳಿ ಡಾಕ್ಯುಮೆಂಟ್ಸ್.
ಬರ್ತಾರೆ.
ಸರ್, ನಿಮಗೆ I D ಕೊಟ್ಟಿರ್ಬೇಕಲ್ಲ, ನಿಮ್ಗೆ I D ಕೊಟ್ಟಿಲ್ವಾ? I D card government ಎಂಪ್ಲಾಯಿಗಳಿಗೆ ಕೊಟ್ಟಿಲ್ವಾ?
ಇಲ್ಲ ಇಲ್ಲ,
ರೆಗ್ಯುಲರ್ ಸ್ಟಾಫ್ ಅಲ್ಲ ಸರ್ ನೀವು?
ಕೊಡ್ತಾರಲ್ಲ.
Regular staff.
Office super
ಆಯ್ತು, ಇನ್ನು ಹನ್ನೊಂದು ತಿಂಗಳು ಮಾತ್ರ ಅವರು ಮಾತಾಡ್ತಿದ್ದಾರೆ ಅವ್ರನ್ನು.
ಅಲ್ಲ, ಆದರೂ I D card ಕೊಡ್ತಾರಲ್ಲ.
ಅಲ್ಲ, I D card ಇರುತ್ತಲ್ವಾ ಸರ್?
ನಾನು ನಾನು ಅವಾಗ ಮಾಡಿಸಿಕೊಂಡಿದ್ದೇನೆ, ಇವರಾಗಿ ಕೊಟ್ಟದ್ದಲ್ಲ, ನಾನು ಮಾಡಿಸಿಕೊಂಡಿದ್ದೇನೆ.
ಸ್ಟಾಫ್ ಕೊಟ್ಟಿಲ್ಲ, ಇಲ್ಲಿ ಕೊಟ್ಟಿಲ್ಲ ಅಲ್ಲ ಮೇಡಮ್, ನಿಮ್ಗೆ I D card ಕೊಟ್ಟಿಲ್ವಾ ಎಂಪ್ಲಾಯಿಗಳಿಗೆ ಹಾಕೊಳ್ಳೋಕೆ? ಕೊಟ್ಟಿರ್ತಾರಲ್ಲ, ಕೊಟ್ಟೆ ಕೊಟ್ಟಿರ್ತಾರೆ. ನೀವು ಹಾಕೋಬೇಕಲ್ಲ, ನೀವು ಯಾರು ಹಾಕೊಂಡಿಲ್ಲ ಗೊತ್ತಾಗ್ಬೇಕಲ್ಲ. ಅದೆಲ್ಲ ಅದು ಅದು ಒಂದು ಸರ್ಕಾರದ ನಿಯಮ ಅಲ್ವಾ?
ಇಲ್ಲ, ಇಲ್ಲಿ ಇಲ್ಲಿ ಎಸ್ಪೆಷಲಿ ಕೊಟ್ಟಿಲ್ಲ ಮೇಡಮ್.
ಯಾರು ಹಾಕೊಂಡಿಲ್ಲ,
ನಾನು ಡ್ಯೂಟಿಯಲ್ಲಿರುವಾಗಲೇ ನಮಗೆ ಕೊಡಲಿಲ್ಲ, ನಾನು ಮಾಡಿಸಿಕೊಂಡು.
ಯಾರು ಕೊಟ್ಟಿಲ್ಲ. ಈ ಏನಿದೆ ಎಲ್ಲ ಕೊಡ್ತಾ ಇರ್ಬೇಕಲ್ಲ, ಕೊಡ್ಬೇಕಾಯ್ತಲ್ಲ.
ಅಲ್ಲ, ಹೊಸದಾಗಿ ರೂಲ್ಸ್ ಬಂದಿದೆಯಾ ಕೊಡಬಾರ್ದು ಅಂತ?
ಸಾಮಾನ್ಯ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ ಹಾಕೊಂಡಿರ್ತಾರೆ, ಅಟ್ಲೀಸ್ಟ್ ಅವ್ರ ಹತ್ರ ಇರುತ್ತೆ, ಹಾಕೊಂಡಿಲ್ಲ ಅಂದ್ರೆ.
ಇಲ್ಲ, ಔಟ್ಸೋರ್ಸ್ ಅಲ್ಲಿದ್ದಾರೆ. ಒಂದು ಎರಡು ಮೂರು ರೆಗ್ಯುಲರ್ ಸ್ಟಾಫ್. ಇಲ್ಲ, ಕೊಡ್ಲಿಲ್ಲ.
ಸರ್, ನೀವು ಯಾರು ಏನು ಕೆಲಸ ಮಾಡ್ತೀರಾ, ಡೆಸಿಗ್ನೇಷನ್ ನಮಗೆ ಗೊತ್ತಾಗ್ಬೇಕಲ್ವಾ? ಈಗ ಜನಸಾಮಾನ್ಯರು ಬರ್ತೀವಿ ನಾವು, ನಿಮ್ಮ ಹತ್ರ ಕೆಲಸ ಮಾಡಿಸ್ಕೊಬೇಕು ಅಂದ್ರೆ
ಕೊಟ್ಟಿಲ್ವಾ ಮೇಡಮ್ ನಿಮ್ಗೆ? ಕೊಟ್ಟಿಲ್ವಾ I D card ಅನ್ನು ಕೊಟ್ಟಿಲ್ವಾ? ನಿಮ್ಗಳಿಗೆ
ಔಟ್ಸೋರ್ಸ್.
ಔಟ್ಸೋರ್ಸಾ?
ನಿತಿನ್ ನಿಕ್ಕೊಡ್ತಾರೆ ಗೊತ್ತಿದೆಯಲ್ಲ, ಇದು ನನ್ನ ತಮ್ಮ ಸರ್,
ಸರಿ, ಲೈವ್ ಆಗ್ತಾ ಇದೆ.
ಹಾಂ ಸ್ನೇಹಿತರೆ, ಇವರಿಗೆ ಸಂಬಂಧಪಟ್ಟಂಥದ್ದೆಲ್ಲ ಅಲ್ಲಿ ಸೂಪರ್ಟೆಂಟ್ ಆಫ್ ಅಧಿಕಾರಿ ಹತ್ರ ಎಲ್ಲ ಮಾತಾಡಿದ್ದೀವಿ. ಅವರು ನಮ್ಮದು ಏನೂ ಇಲ್ಲ, ನಮ್ಮ ಡಿವಿಷನಲ್ ಮ್ಯಾನೇಜರ್ ಸುಬ್ಬ ಸುಬ್ರಾವ ಸುಬ್ಬಯ್ಯನ
ಸುಬ್ಬಯ್ಯ ನಾಯ್ಕ.
ಸುಬ್ಬಯ್ಯ.
ಆ ಸುಬ್ಬಯ್ಯನ ಅಂತ ಅವ್ರಿಗೆ ಒಂದು ಮನವಿ ಪತ್ರ ಕೊಡಿ ಅಂತ ಹೇಳಿದ್ದಾರೆ. ಬಟ್ ನಾವೀಗ ನಮ್ಮ ಪಕ್ಷದ ಲೆಟರ್ಡಲ್ಲೇ ನಾವು ಅವ್ರಿಗೆ ಪತ್ರ ಬರೆದು ಕಳಿಸ್ಕೊಡ್ತೀವಿ, ಆದಷ್ಟು ಬೇಗ ಇವ್ರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂತ. ಅವ್ರು ಏನು ಮಾಡ್ತಾರೆ ನೋಡಿ, ನಮ್ಗೆ ಆ ಮಾಹಿತಿ ಪಡ್ಕೊಂಡ್ಮೇಲೆ ನಾವು ಮುಂದಿನ ಕ್ರಮ ತಗೋಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. Thank you. ನೀವು ಮಾತಾಡ್ತೀರಿ?